ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ನಾನೊಂದು frockನ ಸ್ಟಿಚ್ ಮಾಡಿದ್ದೆ. ಈ ರೀತಿ ಸಿಂಪಲ್ಲಾಗಿ ಮಕ್ಕಳಿಗೆ ಯಾವ ರೀತಿ frockನ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಬಟ್ಟೆ ಉಳ್ಕೊಂಡಿತ್ತು. ಅಂದರೆ ಯಾರೋ ನನಗೆ ಕಸ್ಟಮರು ಕೊಟ್ಟಿದ್ದರು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ. ಅದರಲ್ಲಿ ಉಳ್ದಿರೋ ಅಂಥ ಬಟ್ಟೆ ಇತ್ತು ಸ್ವಲ್ಪ. ಕನ್ನಡ ರಾಜ್ಯೋತ್ಸವ ಇತ್ತಲ್ಲ ಈಗ, ಹಾಗಾಗಿ ಅವಳಿಗೆ ಇದು ಮ್ಯಾಚ್ ಆಗುತ್ತೆ ಕನ್ನಡ ರಾಜ್ಯೋತ್ಸವಕ್ಕೆ. ಇದರಲ್ಲಿ ಯೆಲ್ಲೋ ಮತ್ತು ರೆಡ್ ಎರಡು ಕೂಡ ಕಾಂಬಿನೇಷನ್ ಇತ್ತಲ್ಲ, ಹಾಗಾಗಿ ಅದಕ್ಕೆ ಮ್ಯಾಚ್ ಆಗುತ್ತೆ. ಇದರಲ್ಲಿ ನೋಡೋಣ, ಒಂದು frock ಆಗೋ ರೀತಿ ಅವಳಿಗೆ ಬಟ್ಟೆ ಸಿಕ್ಕಿರೆ frock ಹೊಲಿಯೋಣ ಅಂತ ಹೇಳ್ಬಿಟ್ಟು ಐಡಿಯಾ ಮಾಡಿ ನಾನಿಲ್ಲಿ ನೋಡ್ತಾ ಇದ್ದೀನಿ ಮೊದಲು ಮೆಸರ್ಮೆಂಟ್ ಎಲ್ಲ. ಓಕೆ, ಬಟ್ಟೆ ಒಂದು frock ಆಗುವಷ್ಟು ಬಟ್ಟೆ ಇದೆ ಅಂತ ಅನ್ನಿಸ್ತು. ಹಾಗಾಗಿ ಮೊದಲು ಅವಳದೊಂದು ಚಿಕ್ಕದು frock ಇತ್ತು, ಆ frockನ ತೊಗೊಂಡು ಮೆಸರ್ಮೆಂಟ್ ಎಲ್ಲ ನೋಡ್ಕೊತಾ ಇದ್ದೀನಿ. ಹಾಗೆ ಇದು ಬಟ್ಟೆ ಎಷ್ಟಿತ್ತು ಅಂದರೆ ಒಂದು ಮೀಟರಷ್ಟು ಇತ್ತು ಬಟ್ಟೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಸ್ಕರ್ಟ್ಗೆ ಬಂದು ಈ ರೀತಿ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದಿಷ್ಟು ಬಂದು ಕೆಳಗಡೆ ಏನು ಫ್ರಿಲ್ ಕೊಡ್ತೀವಲ್ಲ ಅದಕ್ಕೆ ಬೇಕಾಗುತ್ತೆ. ಇದು ಬಂದು ಒಂದು ಒಂದೂವರೆ ಮೀಟ್ರಷ್ಟು ಇತ್ತು ಬಟ್ಟೆ, ಹಾಗಾಗಿ ಸಾಕಾಗುತ್ತೆ ಅವಳಿಗೆ. ಹಾಗಾಗಿ ಇಷ್ಟು ಬಟ್ಟೆನ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಎರಡು ಸೈಡು ಕೂಡ ಅಷ್ಟೇ. ಲೆಂತ್ ಸ್ವಲ್ಪ ಜಾಸ್ತಿನೇ ಇದೆ, ಎಷ್ಟು ಜಾಸ್ತಿ ಇದೆ ಹೆಚ್ಚಾಗಿದೆ ಅಷ್ಟು ಅಷ್ಟನ್ನು ಕೂಡ ಕೆಳಗಡೆ ಫೋಲ್ಡಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಅವಳಿಗೆ ಒಂದು ಟ್ವೆಂಟಿ ಇಂಚಷ್ಟು ಉದ್ದ ಬಂದರೆ ಸಾಕಾಗುತ್ತೆ. ಮೇಲೆ ಟೆನ್ ಇಂಚಷ್ಟು ಟಾಪ್ ಬರುತ್ತೆ, ಕೆಳಗಡೆ ಒಂದು ಟ್ವೆಂಟಿ ಇಂಚಷ್ಟು ಸ್ಕರ್ಟ್ ಬಂದರೆ ಸಾಕಾಗುತ್ತೆ. ಬಟ್ ನಾನಿಲ್ಲಿ frock ಅಲ್ವ ಜಾಯಿಂಟ್ ಮಾಡಿ ಹೊಲಿತಾ ಇದ್ದೀನಿ. ಹಾಗೆ ಅರ್ವ ಕೂಡ ಅಷ್ಟೇ ಎಷ್ಟು ಬೇಕು ಅಂತ ನೋಡ್ಕೊತಾ ಇದ್ದೀನಿ. ಇಲ್ಲಿ ಬಟ್ಟೆ ಕೂಡ ಅಷ್ಟೇ ಜಾಸ್ತಿನೇ ಇತ್ತು, ಒಂದು ತರ್ಟಿ ಇಂಚ್ ಮೇಲೆ ಇತ್ತು. ಅಂದರೆ ಅಗಲ ಬಂದು ಒನ್ ಸೈಡ್ ತರ್ಟಿ, ಇನ್ನೊಂದು ಸೈಡ್ ತರ್ಟಿ ಮೇಲೆ ಇತ್ತು. ಒಂದೂವರೆ ಇಂಚ್ ಇತ್ತು ಅಂತ ಹೇಳಿನಲ್ಲ ನಾನು, ಅಲ್ಲ ಒಂದೂವರೆ ಮೀಟ್ರು. ಹಾಗಾಗಿ ಇಷ್ಟು ಬಟ್ಟೆ ಇತ್ತು. ಹಾಗೆ ಲೈನಿಂಗ್ ಪೀಸ್ ಕೂಡ ಇತ್ತು. ಇದು ಯಾವುದನ್ನು ಕೂಡ ನಾನು ಈಗ ಹೋಗಿ ತೊಗೊಬಂದಿಲ್ಲ, ಎಲ್ಲ ಕೂಡ ಸ್ವಲ್ಪ ಮನೆಯಲ್ಲೇ ಇತ್ತು. ಇರೋದನ್ನ ಅಡ್ಜಸ್ಟ್ ಮಾಡಿಬಿಟ್ಟು ಈಗ ಪ್ಲ್ಯಾನ್ ಮಾಡಿದೆ, ಏನು ಮಾಡೋದು, ನಾಳೆ ಕನ್ನಡ ರಾಜ್ಯೋತ್ಸವ ಇದೆ, ಅವಳಿಗೆ ಡ್ರೆಸ್ ಏನಾದರೂ ಸ್ಟಿಚ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಬಟ್ಟೆನ ಅವಳಿಗೆ ಸ್ಟಿಚ್ ಮಾಡ್ತಾ ಇರೋದು. ಹಾಗೆ ಇದು ಬಂದು ಮೇಲ್ಭಾಗ ಟಾಪ್ಗೆ, ಅವಳಿಗೆ ಟಾಪ್ಗೆ ಬಂದು ಟೆನ್ ಇಂಚ್ ತೊಗೊಂಡ್ರೆ ಸಾಕಾಗುತ್ತೆ, ನೈನ್ ತೊಗೊಂಡ್ರು ಕೂಡ ಸಾಕಾಗುತ್ತೆ. ಬಟ್ ನಾನಿಲ್ಲಿ ಸ್ವಲ್ಪ ಲೆಂತ್ ಇರಲಿ ಅಂತ ಹೇಳ್ಬಿಟ್ಟು ಟೆನ್ ಇಂಚ್ ಇಟ್ಕೊತಾ ಇದ್ದೀನಿ. ಯಾಕೆಂದರೆ ಮಕ್ಕಳು ಯಾಕೆಂದರೆ ಮಕ್ಕಳು ಬೇಗ ಉದ್ದ ಬೆಳೀತಾರಲ್ವ, ಹಾಗಾಗಿ. ಹಾಗೆ ಅವಳಿಗೆ ಮೆಸರ್ಮೆಂಟ್ ಕೂಡ ತೊಗೊತಾ ಇದ್ದೀನಿ. ಹಾಗೆ ಮೇಲ್ಭಾಗ ಟಾಪ್ಗೆ ಇಷ್ಟು ಬಟ್ಟೆ ಇತ್ತು, ಹಾಗಾಗಿ ನೋಡ್ಕೊತಾ ಇದ್ದೆ ಯಾವ ರೀತಿ ಹೊಲಿದ್ರೆ ಬಟ್ಟೆ ಸಾಕಾಗುತ್ತೆ ಅಂತ ನೋಡಿಬಿಟ್ಟು ಇಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕಷ್ಟೇ ಮೊದಲು ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಲೈನಿಂಗ್ ಪೀಸ್ ನೋಡಿ ಇಷ್ಟು ಇದೆ, ಅದನ್ನು ಕೂಡ ಅಷ್ಟೇ. ಅವಳದು ಸುತ್ತಳತೆ ಬಂದು ಟ್ವೆಂಟಿ ಇಂಚಸ್ ಇದೆ, ಅಂದರೆ ಅವಳದು ಚೆಸ್ಟ್ ಏನಿದೆ ಅಲ್ವಾ ಅದು ಸು ಸುತ್ತಳತೆ ಬಂದು ಟ್ವೆಂಟಿ ಇದೆ. ತುಂಬ ಸಣ್ಣನೇ ಇದ್ದಾಳೆ, ತುಂಬ ಏನು ದಪ್ಪ ಇಲ್ಲ. ಹಾಗಾಗಿ ಇಲ್ಲಿ ನಾನು ಅದನ್ನು ಡಿವೈಡೆಡ್ ಬೈ ಫೋರ್ ಮಾಡಿದಾಗ ನಮಗೆ ಫೈವ್ ಬರುತ್ತೆ ಟ್ವೆಂಟಿಲಿ. ಆ ಪ್ಲಸ್ ಎರಡು ಆ್ಯಡ್ ಮಾಡಿಬಿಟ್ಟು ಸೆವೆನ್ ಇಂಚ್ಗೆ ನಾನಿಲ್ಲಿ ಅಗಲನ ತೊಗೊಳ್ತಾ ಇದ್ದೀನಿ.
ಹಾಗೆ ಉದ್ದ ಬಂದು ಹನ್ನೊಂದು ಇಂಚು ಇಟ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಉದ್ದ ಬಂದು ಹನ್ನೊಂದು, ಹಾಗೆ ಅಗಲ ಬಂದು ನಾನಿಲ್ಲಿ ಐದು ಏಳು ಇಂಚಿಗೆ ಇಟ್ಕೊಂಡಿದ್ದೀನಿ. ಐದು ರೆಡಿ ಪ್ಲಸ್ ಎರಡು ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಹಾಗೆ ಮೇಲೆ ಶೋಲ್ಡರ್ ಬಂದು ನಾನಿಲ್ಲಿ ನಾಲ್ಕೂವರೆ ಇಂಚ್ ಇಟ್ಕೊಂಡಿದ್ದೀನಿ. ಒಳಗೆ ನೀವು ಐದು ಬೇಕಾದ್ರೂ ಇಟ್ಕೋಬೋದು, ನಾನಿಲ್ಲಿ ನಾಲ್ಕೂವರೆ ಇಟ್ಕೊಂಡಿದ್ದೀನಿ ಸಾಕು ಅಂತ. ಏಕೆಂದರೆ ಐದು ಇಂಚ್ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಮಕ್ಕಳಿಗೆ ಜಾಸ್ತಿ ಬ್ರಾಡ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಾಲ್ಕೂವರೆ ಇಟ್ಕೊಂಡಿದ್ದೀನಿ. ಹಾಗೆ ಹಾರ್ಮೋಲ್ ಬರುತ್ತಲ್ಲ, ಹಾರ್ಮೋಲ್ ಕೂಡ ಅಷ್ಟೇ ನಾಲ್ಕೂವರೆ ಇಂಚ್ ಇಟ್ಕೊಂಡಿದ್ದೀನಿ. ಹಾಗೆ ಲೆಂತ್ ಬಂದು ಹನ್ನೊಂದು ಇಂಚ್ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮೆಸರ್ಮೆಂಟು ಮಕ್ಕಳಿಗೆ ತುಂಬ ಜಾಸ್ತಿ ಏನು ಬರೋದಿಲ್ಲ, ಸ್ವಲ್ಪನೇ ಮೆಸರ್ಮೆಂಟ್ ಬರೋದು. ಹಾಗೆ ಇಲ್ಲಿ ರೆಡಿ ಶೋಲ್ಡರ್ ಬಂದು ಎರಡು ಇಂಚ್ ಬರುತ್ತೆ, ನಾನು ಇಲ್ಲಿ ಮೂರು ತೊಗೊಂಡಿದ್ದೀನಿ. ಹಾಗೆ ಓಪನ್ ಬಂದು ಒಂದೂವರೆ ಇಂಚ್ ಇಟ್ಕೊಂಡಿದ್ದೀನಿ, ಅಲ್ಲಿ ಎರಡು ಇಂಚ್ ಬ್ರಾಡ್ ಬರುತ್ತೆ. ಹಾಗಾಗಿ ಹಾಗೆ ಡೀಪ್ ಬಂದು ನಾನು ಇನ್ನೂ ಸ್ವಲ್ಪ ಜಾಸ್ತಿ ತೆಗಿಬೇಕಿತ್ತು, ಅದು ಇಲ್ಲಿ ಮೂರು ಇಂಚ್ಗೆ ಇಟ್ಕೊಂಡಿದ್ದೀನಿ ಡೀಪು ನಾನು. ಮುಂದೆ ಒಂದು ನಾಲ್ಕು ಇಂಚು, ಹಿಂದೆ ಒಂದು ನಾಲ್ಕು ಇಂಚು ಇಟ್ಕೊಂಡ್ರೆ ಬೆಟರ್ ಆಗುತ್ತೆ. ಬಟ್ ನಾನಿಲ್ಲಿ ತುಂಬ ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಇಟ್ಟಿದ್ದೀನಿ, ಮೂರು ಇಂಚು ಡೀಪ್ ಇಟ್ಟಿದ್ದೀನಿ ಫ್ರಂಟಲ್ಲಿ. ನೀವು ನಾಲ್ಕು ಇಂಚು ಬೇಕು ಅಂದರೂ ಕೂಡ ಇಟ್ಕೋಬೋದು. ನೆಕ್ಸ್ಟ್ ಈಗ ನೋಡಿ ಕಟಿಂಗ್ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಕೆಳಗಡೆ ಒಂದು ಅರ್ಧ ಇಂಚು ಇನ್ನೂ ಸ್ವಲ್ಪ ಉದ್ದ ಇರಲಿ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಇಂಚಷ್ಟು ಜಾಸ್ತಿನೇ ಬಟ್ಟೆನ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಶೇಪ್ ಕೂಡ ನೋಡಿ, ಆರ್ಮೋಲ್ದು ಕೂಡ ಅಷ್ಟೇ ಶೇಪ್ನ ಕೊಟ್ಕೊತಾ ಇದ್ದೀನಿ. ಇದರಲ್ಲೆಲ್ಲ ಏನು ನಮಗೆ ಫ್ರಂಟು ಬ್ಯಾಕು ಎಲ್ಲ ಶೇಪೇನು ಕೊಡೋ ಅವಶ್ಯಕತೆ ಇಲ್ಲ, ಒಂದು ಶೇಪ್ ಕೊಟ್ಟರೆ ಸಾಕಾಗುತ್ತೆ. ಹಾಗೆ ನಾನು ವಿಡಿಯೋ ಮಾಡಿಕೊಂಡು ಇಲ್ಲಿ ಬಟ್ಟೆ ಕಟ್ ಮಾಡ್ತಾಯಿದ್ರೆ ನನ್ನ ಮಗಳು ಸ್ವಲ್ಪ ನನಗೆ ತೀಟೆ ಎಲ್ಲ ಮಾಡ್ತಾಯಿದ್ಲು. ಕ್ಯಾಮ್ರಾ ಮುಂದೆ ಎಲ್ಲ ಹೋಗ್ಬಿಟ್ಟು ಏನೇನೋ ಹೇಳೋದು ಈ ಥರ ಎಲ್ಲ ಮಕ್ಕಳು ತೀಟೆ ಎಲ್ಲ ಮಾಡ್ತಿರ್ತಾರಲ್ವ, ಹಾಗಾಗಿ ಈ ಥರ ತರಲೆ ಎಲ್ಲ ಮಾಡ್ತಾಯಿದ್ಲು. ನೆಕ್ಸ್ಟ್ ಈಗ ನೋಡಿ ಟಾಪ್ ಬಂದು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮೇನ್ ಕ್ಲಾತ್ ಕೂಡ ಕಟ್ ಮಾಡ್ಕೊತೀನಿ. ಮೇನ್ ಕ್ಲಾತ್ ಅಗಲ ಈ ರೀತಿ ಬರ್ತಾ ಇರಲಿಲ್ಲ, ಹಾಗಾಗಿ ಈ ರೀತಿ ಇಟ್ಕೊಂಡಿದ್ದೀನಿ. ನಮಗೆ ಬಟ್ಟೆ ಏಕೆಂದರೆ ಉಳ್ದಿರೋ ಅಂಥ ಬಟ್ಟೆಗೆ ಹೊಲಿತಾ ಇರೋದಲ್ವ, ಹಾಗಾಗಿ ಹೇಗೆ ಅಡ್ಜಸ್ಟ್ ಆಗುತ್ತೆ ಆ ರೀತಿ ಅಡ್ಜಸ್ಟ್ ಮಾಡಿ ಹೊಲಿತಾ ಇದ್ದೀನಿ. ಹಾಗಾಗಿ ನೋಡಿ ಈ ರೀತಿ ಅಗಲ ಸಿಕ್ತು ನಮಗೆ ಬಟ್ಟೆ. ಹಾಗಾಗಿ ಅದು ಫ್ಲವರ್ ಬಂದು ಈ ರೀತಿ ಸೈಡ್ ಬರ್ತಾ ಇದೆ. ಓಕೆ, ಫ್ಲವರ್ ಹೇಗಿದ್ರು ನಡೆಯುತ್ತೆ. ಈಗ ಟಾಪ್ ಕೂಡ ನೋಡಿ ಲೈನಿಂಗ್ ಪೀಸ್ ಏನಿತ್ತಲ್ವ ಆ ಮೆಸರ್ಮೆಂಟ್ಗೆ ಟಾಪ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ, ತುಂಬಾ ಸಿಂಪಲ್ಲಾಗಿ, ಮಕ್ಕಳಿಗೇನು ತುಂಬ ಕಷ್ಟ ಅನಿಸೋದಿಲ್ಲ, ತುಂಬಾ ಸಿಂಪಲ್ಲಾಗೇ ಹೊಲಿಬೋದು. ಬಟ್ ತುಂಬಾ ಗ್ರ್ಯಾಂಡಾಗಿ ತುಂಬಾ ಒಳ್ಳೆ ಲುಕ್ ಕೊಡುತ್ತೆ ಮಕ್ಳಿಗೆ ಈ ರೀತಿ ಎಲ್ಲ ಫ್ರಾಕ್ನ ಹೊಲಿಯೋದ್ರಿಂದ. ಹಾಗೆ ಈಗ ನಾವು ಆ ಥರ ಒಂದು ಫ್ರಾಕ್ ತರಬೇಕು ಅಂದರೆ ನಮ್ಗೆ ಏನಿಲ್ಲ ಅಂದರೂ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಬೇಕಾಗುತ್ತೆ. ಈ ರೀತಿ ಮನೆಯಲ್ಲೇ ಸ್ವಲ್ಪ ಬಟ್ಟೆ, ಅದರಲ್ಲೂ ಉಳಿಕೆ ಬಟ್ಟೆ ಇರೋದನ್ನ ನಾನಿಲ್ಲಿ ಅಡ್ಜಸ್ಟ್ ಮಾಡಿಬಿಟ್ಟು ಹೊಲಿತಾ ಇರೋದು. ಈ ಥರ ತುಂಬ ಬಟ್ಟೆ ಇದೆ, ಬಟ್ ನನಗೆ ಹೊಲಿಯೋದಕ್ಕೆ ಟೈಮೇ ಸಿಗೋದಿಲ್ಲ. ಇದು ಕೂಡ ಅಷ್ಟೇ, ಇವತ್ತು ನಾಳೆ ಬೇಕು ಅನ್ನೋ ಕಾರಣಕ್ಕೆ ಹೊಲಿತಾ ಇದ್ದೀನಿ, ಇಲ್ಲಾಂದರೆ ಇದು ತುಂಬಾ ದಿನ ಆಯಿತು ಅವ್ರಿಗೆ ಇದರಲ್ಲಿ ಟಾಪ್ ಹೊಲಿಸಿದ್ರು ಅವರು. ಟಾಪ್ ಹೊಲ್ದು ಕೊಟ್ಟು ತುಂಬ ದಿನ ಆಯಿತು. ಅವ್ರು ಎಕ್ಸ್ಟ್ರಾ ಬೇಕು ಕೊಡಿ ಬಟ್ಟೆ ಅಂದರೆ ಕೊಡ್ತೀನಿ, ಇಲ್ಲ ಅಂದರೆ ಇನ್ನೇನು ಟಾಪ್ ಹೊಲ್ದು ಸ್ವಲ್ಪ ಎಲ್ಲ ಮಿಕ್ಕಿರುತ್ತಲ್ವ ಅದನ್ನೇನು ಯಾರೂ ಕೇಳೋದಿಲ್ಲ, ಹಾಗಾಗಿ ಇದನ್ನು ನಾನೇ ಇಟ್ಕೊಂಡಿದ್ದೆ. ನೆಕ್ಸ್ಟು ಇನ್ನೊಂದು ಸೈಡ್ ಕೂಡ ಅಷ್ಟೇ, ಇದು ಸ್ಲೀವ್ಗೆ ಬರ್ತಾಯಿತ್ತು. ಸ್ಲೀವ್ ಬಂದು ಬಟರ್ಫ್ಲೈ ಸ್ಲೀವ್ ಥರ ಇಡೋಣ ಅಂತ ಹೇಳ್ಬಿಟ್ಟು ಸ್ಲೀವ್ಸ್ಗೆ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹಾಗೆ ಉದ್ದ ಬಂದಿಲ್ಲಿ ಆರು ಇಂಚಷ್ಟು ತೊಗೊತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಇಂಚಷ್ಟು ನನಗೆ ಮೇಲೆ ಫ್ರಿಲ್ ಕೊಡೋದಕ್ಕೆ ಬಟ್ಟೆ ಕೂಡ ಇದೆ, ಹಾಗಾಗಿ ಅಲ್ಲೂ ಕೂಡ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಹಾಗೆ ಏನು ರೌಂಡ್ ಬರುತ್ತಲ್ಲ ಅದು ಒಂದು ಆರು ಇಂಚಷ್ಟು ಬಂದರೆ ಸಾಕಾಗುತ್ತೆ. ಹಾಗಾಗಿ ಹತ್ತು ಇಂಚಷ್ಟು ಬಟ್ಟೆ ಇತ್ತು, ಹಾಗಾಗಿ ಅಷ್ಟು ಕೂಡ ತೊಗೊತಾ ಇದ್ದೀನಿ. ಮೇಲ್ಭಾಗ ಫ್ರಿಲ್ ಕೊಡೋಣ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಫುಲ್ ಬಂದು ಹತ್ತು ಇಂಚ್ ತೊಗೊಂಡಿದ್ದೀನಿ. ಒಂದು ನಾಲ್ಕು ಇಂಚಷ್ಟು ನೆರಿಗೆ ಕೊಡೋದಕ್ಕೆ, ಹಾಗೆ ಆರು ಇಂಚಷ್ಟು ನಮಗೆ ಶೋ ಏನು ನಾರ್ಮಲ್ ರೌಂಡಿಂಗ್ ಬರುತ್ತೆ ಆ ರೌಂಡಿಂಗುಗೆ ತೊಗೊಂಡಿದ್ದೀನಿ. ತೊಗೊಂಡು ಈ ರೀತಿ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮೇಲೊಂದು ನಾಲ್ಕು ಇಂಚಷ್ಟು ಸ್ಟ್ರೈಟ್ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಆ ನಾಲ್ಕು ಇಂಚಿಂದ ಮುಂದಕ್ಕೆ ಏನಿರುತ್ತೆ ಬಟ್ಟೆ ಅದನ್ನು ಶೇಪ್ನ ಕೊಡಬೇಕು. ಈ ರೀತಿ ಬಟ್ಟೆನ ಕಟ್ ಮಾಡ್ಕೋಬೇಕು ನಾವು. ನೋಡಿ, ಇದಿಷ್ಟು ನಮಗೆ ಫ್ರಿಲ್ ಬರುತ್ತೆ ಮೇಲ್ಭಾಗ. ನೋಡಿ, ಈ ರೀತಿ ಫ್ರಿಲ್ ಬರುತ್ತೆ. ಹಾಗೆ ಒಂದು ಸೈಡು ಜಿಗ್ಜಾಗ್ ಕೂಡ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಡ್ಜಲ್ಲಿ ಜಿಗ್ಜಾಗ್ ಕೂಡ ಆಗಿದೆ. ಜಿಗ್ಜಾಗ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಜಿಗ್ಜಾಗ್ ಮಿಷಿನ್ ಇಲ್ಲ ಅಂದರೆ ಹಾಗೆ ಫೋಲ್ಡ್ ಮಾಡಿ ಕೂಡ ಹೊಲ್ಕೋಬೋದು. ಹಾಗೆ ಕೆಳಗಡೆ ಸ್ಕರ್ಟ್ಗೆ ಏನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದು ತುಂಬಾ ಉದ್ದ ಇತ್ತು. ಹಾಗಾಗಿ ಎಷ್ಟು ಬೇಕು ಅಂತ ನೋಡಿಕೊಂಡು ಮಿಕ್ಕಿರೋ ಅಂಥ ಭಾಗ ಏನಿರುತ್ತೆ ಅದನ್ನು ಫೋಲ್ಡ್ ಮಾಡಿ ಹೊಲಿಯೋಣ. ಕಟ್ ಮಾಡೋಕ್ಕಿರೋ ವೇಸ್ಟ್ ಆಗುತ್ತೆ. ಕೆಳಗಡೆ ಒಂದು ಸ್ವಲ್ಪ ಫ್ರಿ ದಪ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಫೋಲ್ಡ್ ಮಾಡಿ ಹೊಲಿಯೋಣ ಅಂತ ಹೇಳ್ಬಿಟ್ಟು ಹಾಗೆ ಅದನ್ನು ಕೂಡ ಮಾರ್ಕ್ ಮಾಡ್ಕೊತಾ ಇದ್ದೆ ಎಷ್ಟು ಹೆಚ್ಚಾಗಿದೆ ಬಟ್ಟೆ ಅಂತ. ನಮ್ಮ ನನ್ನ ಮಗಳಿಗೆ ಬಂದು ಒಂದು ತರ್ಟಿ ಇಂಚ್ ಉದ್ದ ಇದ್ದಾಳೆ ಅವಳು. ಹಾಗಾಗಿ ಅವಳಿಗೆ ಅಷ್ಟು ಬಟ್ಟೆನ ನೋಡಿಕೊಂಡು ಮೇಲೆ ಟಾಪ್ ಒಂದು ಟೆನ್ ಬರುತ್ತೆ, ಕೆಳಗಡೆ ಸ್ಕರ್ಟ್ ಒಂದು ಟ್ವೆಂಟಿ ಇಂಚಸ್ ಬಟ್ಟೆ ಸಿಕ್ಕಿದ್ರೆ ನಮಗೆ ಸಾಕಾಗುತ್ತೆ ಅವಳಿಗೆ. ಹಾಗೆ ಲೈನಿಂಗ್ ಕೂಡ ಅಷ್ಟೇ ಸೇಮ್, ಮೈನ್ ಕ್ಲಾತ್ ಎಷ್ಟು ಅಗಲ ಇತ್ತು ಲೈನಿಂಗ್ ಕೂಡ ಅಷ್ಟೇ ಇತ್ತು. ಹಾಗಾಗಿ ಎರಡನ್ನೂ ಮೊದಲು ಜಾಯಿಂಟ್ ಮಾಡಿಕೊಂಡು ಆಮೇಲೆ ಫ್ರಿಲ್ನ ಕೊಟ್ಕೊಂಡು ಹೋಗ್ತೀನಿ. ಇದ್ರದ್ದು ಸ್ಟಿಚಿಂಗ್ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಂದೇ ವಿಡಿಯೋದಲ್ಲಿ ಅಂದರೆ ತುಂಬಾ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ಕಟಿಂಗ್ ವಿಡಿಯೋ ತೋರಿಸಿದ್ದೀನಿ, ನೆಕ್ಸ್ಟು ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ಎಲ್ಲರೂ ನೋಡಿ. ಹಾಗೆ ಇನ್ನೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಫ್ರೀ ಸಬ್ಸ್ಕ್ರೈಬ್ ಇರುತ್ತೆ, ಸಬ್ಸ್ಕ್ರೈಬ್ಗೆ ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ. ದಯವಿಟ್ಟು ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕಿಂದ ನಮಗೆ ಒಂದು ಸ್ಫೂರ್ತಿ ಬರುತ್ತೆ, ಇನ್ನಷ್ಟು ವಿಡಿಯೋಗಳು ಮಾಡೋದಕ್ಕೆ ನಮಗೆ ಖುಷಿ ಆಗುತ್ತೆ. ಹಾಗಾಗಿ ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋದಲ್ಲಿ. Thank you for watching. Thank you all.